ಎಸ್ ನೋಡಿ, ಕೋಲಾರ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡೋದೇ ಬೇಡ ಅಂತ ಎಂ ಎಲ್ ಎ ಮತ್ತು ಎಂ ಎಲ್ ಸಿಗಳು ಒಗ್ಗಟ್ಟಾಗಿದ್ದಾರೆ, ರಾಜೀನಾಮೆಗೆ ಮುಂದಾಗಿದ್ದಾರೆ. ಯಾವಾಗ ಈ ಎಲ್ಲ ಹೈಡ್ರಾಮಾಗಳು ಶುರು ಆಯಿತು, ಇದೀಗ ಹೈಕಮಾಂಡ್ ಕೂಡ ಸದ್ಯದ ಮಟ್ಟಿಗೆ ಟಿಕೆಟ್ ಅನ್ನ ಅನೌನ್ಸ್ ಮಾಡೋದು ಒಳ್ಳೇದಲ್ಲ, ಈ ಸಮಸ್ಯೆ ಆಗ್ಬಹುದು, ಚುನಾವಣೆಯಲ್ಲಿ ಇದು ಬಹಳಷ್ಟು ಸಮಸ್ಯೆಯನ್ನ ತರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯದ ಮಟ್ಟಿಗೆ ಟಿಕೆಟ್ ಅನೌನ್ಸ್ ಮಾಡುವುದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇನ್ನು ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಅಲ್ಲಿರುವಂತಹ ಎಂ ಎಲ್ ಸಿಗಳು, ಶಾಸಕರುಗಳು ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ನಮಗೆ ಪ್ರಮುಖವಾಗಿ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಕೊಡಬಾರ್ದು ಅನ್ನೋದು ಒಂದಿದೆ. ಇನ್ನೊಂದು, ಈಗ ಆಲ್ರೆಡಿ ಅವರು ಕೂಡ ಅಧಿಕಾರವನ್ನ ಅನುಭವಿಸ್ತಾ ಇದ್ದಾರೆ, ಎಂ ಎಲ್ ಎ ಆಗಿದ್ದಾರೆ, ಸಚಿವರಾಗಿದ್ದಾರೆ, ಅವ್ರ ಪುತ್ರಿಗೂ ಅವಕಾಶ ಸಿಕ್ಕಿದೆ, ಎರಡೆರಡು ಬಾರಿ ಟಿಕೆಟ್ ಕೊಟ್ಟಿದ್ದಾರೆ. ನಾವೇನ್ ಹೇಳ್ತಾ ಇದ್ದೀವಿ ಅಂತಂದ್ರೆ, ಕೋಲಾರ ಅಂತ ಬಂದಾಗ ಬಲಗೈ ಸಮುದಾಯ ಇಲ್ಲಿ ಬಹುಸಂಖ್ಯಾತರಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಿ ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಆ ಕಾರಣಕ್ಕೆ ಇವ್ರಿಗೆ ಟಿಕೆಟ್ ಬೇಡ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಯಾರೇ ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು, ಯಾರೇ ಸಂಧಾನ ಮಾಡಿದ್ರು ನಮ್ಮ ನಿರ್ಧಾರ ಮಾತ್ರ ಇದೇ ಆಗಿರುತ್ತೆ ಅನ್ನುವಂಥ ವಿಚಾರವನ್ನ ಅವ್ರು ಬಲವಾಗಿ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಎಂ ಎಲ್ ಒಂದ್ ಕಡೆಯಲ್ಲಿ ಎಂ ಎಲ್ ಸಿ ಸ್ಥಾನಕ್ಕೆ ನಜೀರ್ ಅಹಮದ್, ಹಾಗೇನೆ ಅನಿಲ್ ಕುಮಾರ್ ಅವರು, ಅದರ ಜೊತೆಗೆ ಮಂಜೇಗೌಡ್ರು, kotturu manju ಅವರು ಎಲ್ಲರೂ ಒಂದಾಗಿದ್ದಾರೆ. ನಾವೆಲ್ಲರೂ ರಾಜೀನಾಮೆ ನೀಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸಭಾಪತಿ ಕಚೇರಿಗೆ ಆಲ್ರೆಡಿ ಎಂ ಎಲ್ ಸಿಗಳು ಭೇಟಿ ಕೊಟ್ಟಿದ್ದಾರೆ. ಶಾಸಕರು ಸ್ಪೀಕರ್ ಯು ಟಿ ಖಾದರ್ ಅವರನ್ನ ಭೇಟಿ ಮಾಡಬೇಕು, ಅವರಿಗೇನೆ ನೇರವಾಗಿ ರಾಜೀನಾಮೆಯನ್ನ ಕೊಡಬೇಕು. ಬಟ್ ಯು ಟಿ ಖಾದರ್ ಅವರು ಮಂಗಳೂರಿನಲ್ಲಿರುವಂತ ಕಾರಣಕ್ಕೆ ನಾವು ಮಂಗಳೂರಿಗೆ ಹೋಗಿ ರಾಜೀನಾಮೆಯನ್ನ ಕೊಡ್ತೀವಿ, ಅದಕ್ಕೆ ಅಂತ ಫ್ಲೈಟ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ದೀವಿ, ನಾವು ಸ್ಪೀಕರ್ ಅವರ ಕಾರ್ಯದರ್ಶಿಗೆ ರಾಜೀನಾಮೆಯನ್ನ ಸಲ್ಲಿಸೋಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಏನೆಲ್ಲ ಪ್ರಕ್ರಿಯೆಗಳಿದೆ ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇನ್ನೇನ್ ಟಿಕೆಟ್ ಅಧಿಕೃತವಾಗಿ ಮುನಿಯಪ್ಪ ಅವರ ಅಳಿಯನಿಗೆ ಅಂತ ಅನೌನ್ಸ್ ಮಾಡಬೇಕಾಗಿತ್ತಲ್ಲ, ಅದನ್ನ ತಡೆ ಹಿಡಿಯಲಾಗಿದೆ. ಚುನಾವಣೆಯಲ್ಲಿ ಎಲ್ಲರೂ ಒಗ್ಗೂಡ್ಕೊಂಡು ಒಟ್ಟಿಗೆ ಕೆಲಸ ಮಾಡಿಕೊಂಡು ಹೋಗಬೇಕಾಗತ್ತೆ. ಅಂಥದ್ರಲ್ಲಿ ಒಮ್ಮೆಲೆ ಇಷ್ಟೊಂದು ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಭುಗಿಲೆದ್ದಿದ್ದಾರೆ ಅಂತಂದ್ರೆ ಅದು ಎಲೆಕ್ಷನ್ ಮೇಲೆ ವ್ಯತಿರಿಕ್ತವಾದಂಥ ಪರಿಣಾಮವನ್ನ ಬೀರಬಹುದಾದಂಥ ಸಾಧ್ಯತೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಹೋಲ್ಡ್ ಮಾಡಲಾಗಿದೆ. ಈಗಲೇ ಅನೌನ್ಸ್ ಮಾಡುವುದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಸಿಕ್ಕಾಪಟ್ಟೆ ಹೈಡ್ರಾಮಾ ಕೋಲಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ಈಗ ಯಾರು ಏನೇ ಹೇಳಿದ್ರು ನಾವು ನಮ್ಮ ನಿರ್ಧಾರದಿಂದ ಹಿಂದೆ ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಕೂಡ ಸದ್ಯದ ಮಟ್ಟಿಗೆ ಟಿಕೆಟ್ ಅನ್ನ ಅನೌನ್ಸ್ ಮಾಡೋದು ಹೋಲ್ಡ್ ಮಾಡಿದೆ. ಸೊ ಶಾಸಕರು ಮತ್ತು ಎಂ ಎಲ್ ಸಿಗಳ ಒತ್ತಡಕ್ಕೆ ಮಣಿಯುವಂತ ಸಾಧ್ಯತೆ ಇದೆಯಾ? ಮುನಿಯಪ್ಪ ಅವರನ್ನೇ ಮನವೊಲಿಸುವಂತ ಸಾಧ್ಯತೆ ಇದೆಯಾ?
ನಿತಿ, ಕೋಲಾರ ಟಿಕೆಟ್ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಕಗ್ಗಂಟು ಶುರುವಾಗಿದೆ. ಒಂದು ಕಡೆ ಹೈಡ್ರಾಮಾ ಕೂಡ ಇವತ್ತು ನಡೀತಾ ಇದೆ. ಕೋಲಾರ ಭಾಗದ ಎಂ ಎಲ್ ಸಿಗಳು ಹಾಗೆ ಕಾಂಗ್ರೆಸ್ ಪಕ್ಷದ ಶಾಸಕರು ರಾಜೀನಾಮೆಯನ್ನ ಕೊಡುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ವಿಧಾನಸೌಧಕ್ಕೂ ಕೂಡ ಈಗ ಆಗಮಿಸಿದ್ದಾರೆ. ಸಭಾಪತಿ ಅವರ ಕಚೇರಿಯಲ್ಲಿ ಎಂ ಎಲ್ ಸಿ ಅನಿಲ್ ಕುಮಾರ್ ಹಾಗೆ ನಜೀರ್ ಅಹ್ಮದ್ ಅವರು ರಾಜೀನಾಮೆಯನ್ನ ಕೊಡೋದಕ್ಕೆ ಈಗ ಮುಂದಾಗಿದ್ದಾರೆ. ಹೊರಟ್ಟಿ ಅವರು ಅದಕ್ಕೆ ಅದರ ಬಗ್ಗೆ ವಿವರಣೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೆ ನೀವು ರಾಜೀನಾಮೆಯನ್ನ ಕೊಡ್ತಾ ಇದ್ದೀರಿ ಅನ್ನುವಂತಹ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಈಗ ರಾಜೀನಾಮೆಯನ್ನ ಅಂಗೀಕರಿಸೋದಕ್ಕೆ ಅವರ ಬಳಿ ಆ ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಆ ಸ್ಪೀಕರ್ ಅವರ ಕಚೇರಿಯಲ್ಲಿ ಕಾರ್ಯದರ್ಶಿಗಳಿಗೆ ರಾಜೀನಾಮೆಯನ್ನ ಕೊಡುವಂತ ಒಂದು ಪ್ರಯತ್ನವನ್ನ kotturu manju ಹಾಗೆ ಮಾಲೂರು ಶಾಸಕರಾಗಿರುವಂತಹ ನಂಜೇಗೌಡ ಅವರು ಕೂಡ ಮಾಡ್ತಾ ಇದ್ದಾರೆ. ಇದು ನೀತಿ ಎಲ್ಲೋ ಒಂದು ಕಡೆ ಕೋಲಾರ ಟಿಕೆಟ್ ವಿಚಾರದಲ್ಲಿ ಎದ್ದಿರುವಂತಹ ಕಗ್ಗಂಟು ಅಂತಾನೆ ಹೇಳ್ಬೇಕಾಗತ್ತೆ. ಹಾಗಾಗಿ ಹೈಕಮಾಂಡ್ ಕೂಡ ಈಗ ಶಾಸಕರ ಒಂದು ರಾಜೀನಾಮೆ ಪ್ರಹನ ಪ್ರಹಸನಕ್ಕೆ ಮಣದಂತೆ ಕಾಣಿಸ್ತಾ ಇದೆ. ಆ ಟಿಕೆಟ್ ಅನ್ನ ಈಗ ಹೋಲ್ಡಿಂಗ್ ಮಾಡಲಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಈಗ ಲಭ್ಯ ಆಗ್ತಾ ಇದೆ. ಯಾಕೆಂದ್ರೆ ತಮ್ಮ ಪಕ್ಷದ ಶಾಸಕರು ಎಂ ಎಲ್ ಸಿಗಳೇ ರಾಜೀನಾಮೆಗೆ ಮುಂದಾಗಿರೋದ್ರಿಂದ ಸಹಜವಾಗಿ ಹೈಕಮಾಂಡ್ಗೂ ಕೂಡ ಆತಂಕ ಶುರುವಾಗಿದೆ. ಎಲ್ಲಿ ರಾಜೀನಾಮೆಯನ್ನ ಕೊಟ್ಬಿಡ್ತಾರೋ ಅನ್ನುವಂತ ಕಾರಣಕ್ಕೆ ಈಗ ಕೋಲಾರದ ಟಿಕೆಟ್ ಅನ್ನ ಪೆಂಡಿಂಗ್ ಇಟ್ಟಿದೆ ಅನ್ನುವಂತ ಮಾಹಿತಿಗಳು ಈಗ ದೆಹಲಿಯಿಂದ ಸಿಗ್ತಾ ಇದೆ. ಆ ಯಾಕೆಂದ್ರೆ ರಾಜೀನಾಮೆಯನ್ನ ಕೊಟ್ಟಿದ್ದೆ ಆದ್ರೆ ಸರ್ಕಾರಕ್ಕೂ ಕೂಡ ಕಂಟಕ ಎದುರಾಗತ್ತೆ ಒಂದು ವೇಳೆ ಶಾಸಕರು ರಾಜೀನಾಮೆಯನ್ನ ಕೊಡೋದ್ರಿಂದ. ಮತ್ತೊಂದು ಕಡೆ ಎಂ ಎಲ್ ಸಿಗಳ ರಾಜೀನಾಮೆಯಿಂದ ಪಕ್ಷಕ್ಕೆ ಮುಜುಗರ ಆಗತ್ತೆ, ಮುಖಭಂಗ ಕೂಡ ಆಗತ್ತೆ. ಆ ಕಾರಣಕ್ಕೆ ಈಗ ಟಿಕೆಟ್ ಅನ್ನ ಪೆಂಡಿಂಗ್ ಇಡಲಾಗಿದೆ. ಮುನಿಯಪ್ಪ ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಹೈಕಮಾಂಡ್ ನಾಯಕರು ಮಾಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಮುನಿಯಪ್ಪ ಅವರ ಆ ಅಳಿಯನಿಗೆ ಟಿಕೆಟ್ ಅನ್ನ ಈಗ ಕೊಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಆದ್ರೆ ಅಧಿಕೃತವಾಗಿ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಟಿಕೆಟ್ ಅನ್ನ ಎಲ್ಲರೂ ಕೂಡ ಏನು ರಾಜೀನಾಮೆಗೆ ಬಂದಂತವ್ರು ಹೇಳ್ತಾ ಇರುವಂತದ್ದು, ಅಲ್ಲಿ ಜಿಲ್ಲೆಯಲ್ಲಿ ಅತ್ಯಧಿಕ ಬಲಗೈ ಸಮುದಾಯದ ಜನರಿದ್ದಾರೆ, ಹಾಗಾಗಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿದೆ. ಹೈಕಮಾಂಡ್ಗೂ ಕೂಡ ನಾವು ಇದೇ ಬೇಡಿಕೆಯನ್ನ ಇಟ್ಟಿದ್ವಿ. ಆದ್ರೆ ಹೈಕಮಾಂಡ್ ಈಗ ಮುನಿಯಪ್ಪ ಅವರ ಅಳಿಯನ್ಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಮುಂದಾಗಿರುವಂತದ್ದು ನಮ್ಮ ಅಸಮಾಧಾನಕ್ಕೆ ಕಾರಣ ಆಗಿದೆ. ಹಾಗಾಗಿ ನಾವು ಈ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ ಅನ್ನುವಂತ ವಿಚಾರವನ್ನು ಕೂಡ ಈಗ ಮಾಧ್ಯಮಗಳಿಗೆ ಹೇಳಿರುವಂತದ್ದು ನೀತಿ.
ಓಕೆ ಶಿವು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಸಿ ಎಂ ಆಗಿರ್ಬೋದು, ಯಾರು ಇವರನ್ನ ಇವತ್ತು ಕರೆದು ಮಾತನಾಡಿಸುವಂತ ಕೆಲಸಕ್ಕೆ ಮುಂದಾಗ್ತಾರೆ? ಯಾಕಂದ್ರೆ ಆಲ್ರೆಡಿ ಮಾತನಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಹೈಕಮಾಂಡ್ ಕೂಡ ಹೋಲ್ಡ್ ಮಾಡಿರುವಂತ ನಿಟ್ಟಿನಲ್ಲಿ ಈಗ ಮತ್ತೊಮ್ಮೆ ಕರೆದು ಮಾತನಾಡುವಂತ ಸಾಧ್ಯತೆ ಇದೆಯಾ?
ಸಹಜವಾಗಿ ನೀತಿ, ಯಾಕೆಂದ್ರೆ ಇಲ್ಲಿ ನಾವು ಮೇಲ್ನೋಟಕ್ಕೆ ರಾಜೀನಾಮೆಯನ್ನ ಶಾಸಕರು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಬಂದ್ರು ಇದರ ಹಿಂದೆ ನೇರವಾಗಿ ಸಿಎಂ ಅವರ ಎಂಟ್ರಿ ಕೂಡ ಇದೆ ಅನ್ನುವಂಥದ್ದನ್ನ ಇಲ್ಲಿ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಮುನಿಯಪ್ಪ ಅವರು ನಾನು ಎಡಗೈ ಸಮುದಾಯದ ನಾಯಕ, ಕೋಲಾರಕ್ಕಷ್ಟೇ ಸೀಮಿತ ಅಲ್ಲ, ನಾನು ಇಡೀ ರಾಜ್ಯಕ್ಕೆ ಸೀಮಿತವಾಗಿರುವಂತಹ ವ್ಯಕ್ತಿ ಅನ್ನುವಂತ ವಿಚಾರವನ್ನ ಮುಂದಿಟ್ಕೊಂಡು ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ಕೊಟ್ಟು ಈಗ ತಮ್ಮ ಅಳಿಯನಿಗೆ ಟಿಕೆಟ್ ಅನ್ನ ಕೊಡ್ಸೋದಕ್ಕೆ ಅವರು ಸಕ್ಸಸ್ ಆಗಿದ್ರು. ಆದ್ರೆ ಈಗ ಶಾಸಕರು ತಿರುಗಿ ಬಿದ್ದಿರೋದ್ರಿಂದ ಶಾಸಕರ ಹಿಂದೆ ಮುಖ್ಯಮಂತ್ರಿಗಳೇ ಇರುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಈಗ ಬಂದಂತವ್ರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರಮಾಪ್ತ ವಲಯದಲ್ಲೇ ಗುರುತಿಸ್ಕೊಂಡಂತವ್ರು. ನಜೀರ್ ಅಹಮದ್ ಇರ್ಬೋದು, ರಮೇಶ್ ಕುಮಾರ್ ಇರ್ಬೋದು, kotturu manju ಇರ್ಬೋದು, ಎಲ್ಲರೂ ಕೂಡ. ಜೊತೆಗೆ ಅನಿಲ್ ಕುಮಾರ್ ಮತ್ತೆ ನಂಜೇಗೌಡರು ಕೂಡ ಡಿ ಕೆ ಶಿವಕುಮಾರ್ ಅವರ ವಲಯದಲ್ಲಿ ಗುರುತಿಸ್ಕೊಂಡಂತವ್ರು. ಸಿಎಂ ಮತ್ತೆ ಡಿ ಸಿ ಎಂ ಇಬ್ರು ಕೂಡ ಮುನಿಯಪ್ಪ ಅವರ ಕುಟುಂಬಕ್ಕೆ ಟಿಕೆಟ್ ಅನ್ನ ಕೊಡೋದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ಪರೋಕ್ಷವಾಗಿ ಬೇಸರವನ್ನ ಹೊರ ಹಾಕಿದ್ರು. ಹಾಗಾಗಿ ರಾಜೀನಾಮೆಯನ್ನ ಕೊಡಿಸುವಂತ ಒಂದು ಹಿನ್ನೆಲೆಯನ್ನ ಕ್ರಿಯೇಟ್ ಮಾಡುವ ಮೂಲಕ ಟಿಕೆಟ್ ಅನ್ನ ಬೇರೆಯವರಿಗೆ ಕೊಡಿಸುವಂತ ಒಂದು ಪ್ರಯತ್ನಗಳು ಕೂಡ ಇದರ ಹಿಂದೆ ಇಬ್ಬರು ನಾಯಕರು ಮಾಡಿರುವಂತಹ ಸಾಧ್ಯತೆಗಳಿದೆ.
Okay
ನೀತಿ.
okay thank you Shubhu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.